BJP ಯವರು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳೋದು. ಬಾಯಿನಲ್ಲಿ ಮಾತ್ರ ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್, ಆದ್ರೆ ಗಡ್ಡ ಬಿಟ್ಟಿರೋರು ಬರಬೇಡಿ ನಮ್ಮ ಮನೆಗೆ ಅಂತ ಹೇಳೋದು, ಟೋಪಿ ಹಾಕಿರೋರು ಬರಬೇಡಿ ನಮ್ಮ ಮನೆಗೆ ಅಂತ ಹೇಳೋದು, ಬುರ್ಕ ಹಾಕಿರೋರು ನಮ್ಮ ಮನೆಗೆ ಬರಬೇಡಿ ಅಂತ ಹೇಳೋದು, ಶಿಲುಬೆ ಹಾಕೊಂಡಿರೋರು ನಮ್ಮ ಮನೆಗೆ ಬರಬೇಡಿ ಅಂತ ಹೇಳೋದು. ಇದು ಯಾವುದು ಸಬ್ಕ ಸಾಥ್ ಇದು? ಅದಕ್ಕೆ ಬೇಸರ ಆಗಿರ್ಬೇಕಲ್ಲ ನಿಮಗೆ. ಸಬ್ಕ ಸಾಥ್ ಸಬ್ಕ ವಿಕಾಸ್, ಎಲ್ಲಿದೆ ಸಬ್ಕ ಸಾಥ್? ನಾನು ಅದಕ್ಕೆ ಅನೇಕ ಸಾರಿ ಹೇಳಿದ್ದೀನಿ, ಈ ದೇಶದಲ್ಲಿ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಯಾರು ಬಂದಿದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿ. ಬರೀ ಸುಳ್ಳೆ, ಬರೀ ಸುಳ್ಳೆ. ಅದಕ್ಕೆ BJP ಯವರು ಇದೆಯಲ್ಲ, ಅವ್ರ ಮನೆ ದೇವ್ರು ಏನ್ ಗೊತ್ತಾ? ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು. ಸುಳ್ಳು ಬಿಟ್ಟು ಏನು ಹೇಳಲ್ಲ. 15 ಲಕ್ಷ ಹೊರದೇಶದಿಂದ ತಗೊಬಂದು ಪ್ರತಿ ಕುಟುಂಬಕ್ಕೆ 15 ಲಕ್ಷ 15 ಲಕ್ಷ 15 ಲಕ್ಷ ಎಲ್ಲರ ಅಕೌಂಟ್ಗೆ ಹಾಕ್ಬಿಡ್ತೀವಿ ಅಂತಂದ್ರಲ್ಲ, ಬಂತ? ಬಂತ? 1 ರೂಪಾಯಿ ಯಾರು ಬಂತ? ಬರಲಿಲ್ಲ. ಅಚ್ಚೇ ದಿನ ಈಗ ಅಂತಂದ್ರು, ಬಂತ? ಪೆಟ್ರೋಲ್ ಬೆಲೆ ಏನಾಯ್ತು? ಡೀಸೆಲ್ ಬೆಲೆ ಏನಾಯ್ತು? ಗ್ಯಾಸ್ ಬೆಲೆ ಏನಾಯ್ತು? ಗೊಬ್ಬರ ಬೆಲೆ ಏನಾಯ್ತು? ಡಾಲರ್ಸ್ ಬೆಲೆ ಏನಾಯ್ತು? ಡಾಲರ್ಸ್ ಬೆಲೆ ರೂಪಾಯಿ ಮೌಲ್ಯ ಹೆಚ್ಚು ಮಾಡ್ತೀನಿ, ಡಾಲರ್ಸ್ ಬೆಲೆ ಕಡಿಮೆ ಮಾಡ್ತೀನಿ ಅಂತ ಹೇಳಿದವರು ಇವತ್ತಿನವರಿಗೆ ಮಾಡ್ಲಿಕ್ಕಾಗ್ಲಿಲ್ಲ. ಮಾಡಿದ್ರ? ಮಾಡಿದ್ರ? ಮತ್ತೆ ಯಾವುದನ್ನ ರೈತರ ಆದಾಯ ದುಪ್ಪಟ್ಟು ಮಾಡಿಬಿಡ್ತೇನೆ, 5 ವರ್ಷದಲ್ಲಿ ದುಪ್ಪಟ್ಟು ಮಾಡ್ತೇನೆ, ಭಾರತದ ಆರ್ಥಿಕತೆಯನ್ನ 5 ಟ್ರಿಲಿಯನ್ ಡಾಲರ್ಗೆ ತಗೊಂಡು ಹೋಗ್ಬಿಡ್ತೀನಿ. ಆಯ್ತಾ? ಆಯ್ತಾ? ಯುವಕರಿಗೆ, ಯುವತಿಯರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇನೆ. ಮಾಡಿದ್ರ? ಮಾಡಲಿಲ್ಲ. ಮಾಡಿದ್ರ? 10 ವರ್ಷ ಆಯ್ತು, 20 ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು. ಮಾಡಿದ್ರ? ಮಾಡಲಿಲ್ಲ. ಮತ್ ನರೇಂದ್ರ ಮೋದಿಯವರು ಸುಳ್ಳು ಹೇಳಿದಾರ, ಸತ್ಯ ಹೇಳಿದಾರ? ನುಡಿದಂತ ನಡೆದಿದಾರ ಇಲ್ವಾ? ಅವ್ರಿಗೆ ಓಟ್ ಹಾಕ್ಬೇಕಾ?
BJP ಗೆ ಓಟ್ ಹಾಕ್ಬೇಕಾ? ನಾನು ಇದನ್ನ ಚುನಾವಣೆಗೋಸ್ಕರವಾಗಿ ಹೇಳ್ತಾ ಇರ್ತಕ್ಕಂಥ ಮಾತುಗಳಲ್ಲ ಇವು. ಚುನಾವಣೆಗೋಸ್ಕರ ಸುಳ್ಳು ಆರೋಪಗಳನ್ನು BJP ವಿರುದ್ಧ ಮಾಡ್ತಾ ಇಲ್ಲ. ಇವೆಲ್ಲವೂ ಕೂಡ ಸತ್ಯವಾದವು, ಸತ್ಯವಾದವು. ಬರಗಾಲಕ್ಕೆ ದುಡ್ಡು ಕೇಳಿ ಮೆಮೊರಾಂಡಮ್, 3 ಮೆಮೊರಾಂಡಮ್ಗಳನ್ನು ಕೊಟ್ಟು 5 ತಿಂಗಳಾಯ್ತು, 5 ತಿಂಗಳಾಯ್ತು. I am not joking, I am not lying. ತೋರಿಸ್ಲಿ ಬೇಕಾದ್ರೆ ಇಷ್ಟು ದುಡ್ಡುಗಳು ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ನೋಡೋಣ. 18,171 ಕೋಟಿ, ಅದರಲ್ಲಿ 1 ರೂಪಾಯಿ ಬಿಡುಗಡೆ ಮಾಡಿದ್ಯಾ ತಾಯಿ? 1 ರೂಪಾಯಿ ಬಿಡುಗಡೆ ಮಾಡಿದ್ಯಾ? ಯಾಕೆ ಸುಳ್ಳು ಹೇಳ್ತೀರಿ ನೀವು? ಯಾಕೆ ಸುಳ್ಳು ಹೇಳ್ತೀರಿ? ಕರ್ನಾಟಕದ ಜನರನ್ನ ನೀವು ಅತ್ಯಂತ ಅಲಕ್ಷ್ಯದಿಂದ ನೋಡ್ತಾ ಇದ್ದೀರಿ. ಕರ್ನಾಟಕಕ್ಕೆ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದೀರಿ. ನಿರ್ಮಲಾ ಸೀತಾರಾಮನ್ ಅವರೇ, ಯಾಕ್ರಿ ಸುಳ್ಳು ಹೇಳಿದ್ದೀರಿ? ಯಾಕಮ್ಮ ಸುಳ್ಳು ಹೇಳಿದ್ರಿ? ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಅಲ್ವಾ? ಅವರ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರಲ್ಲ BJP ಯವರು ಇಲ್ಲಿ. BJP ಯವರು ಕುಣಿತಾ ಇದ್ದಾರಲ್ಲ, ಇವರು 7 ಕೋಟಿ ಕನ್ನಡಿಗರಿಗೆ ಮಾಡ್ತಕ್ಕಂಥ ದ್ರೋಹ ಅಲ್ವಾ? ದ್ರೋಹನ ಅಲ್ಲ, ದ್ರೋಹ, ದ್ರೋಹ. BJP ಪೀಪಲ್ ಇದಾರಲ್ಲ, ಇವ್ರಿಗೆ ಚೀಟ್ ಮಾಡ್ತಾ ಇದ್ದಾರೆ ಕನ್ನಡಿಗರಿಗೆ, ಕನ್ನಡಿಗರಿಗೆ ಚೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೋರ್ಟ್ಗೆ ಹೋಗಿದ್ದೀನಿ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ. ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ಯಾಕಂತಂದ್ರೆ ಇವತ್ತಿನವರೆಗೆ 5 ತಿಂಗಳಾಯ್ತು, NDRFನಿಂದ 5 ಪೈಸೆ ಕೊಡಲಿಲ್ಲ. ಒಂದು ತಿಂಗಳಲ್ಲಿ ಕೊಡಬೇಕು ಅಂತ ಇದೆ ಕಾನೂನಿನಲ್ಲಿ, ಒಂದು ತಿಂಗಳಲ್ಲಿ ಕೊಡಬೇಕು ಅಂತ ಇದೆ. ಇವತ್ತಿನವರೆಗೆ ನಿರ್ಮಲಾ ಸೀತಾರಾಮನ್ ಒಂದು ಪೈಸೆ ಕೊಡಲಿಲ್ಲ, ಅಮಿತ್ ಶಾ ಅವರು 1 ರೂಪಾಯಿ ಕೊಡಲಿಲ್ಲ. ಈ ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ BJP ಗೆ ಓಟ್ ಕೊಡ್ಬೇಕಾ? BJP ಗೆ ಓಟ್ ಕೊಡ್ಬೇಕಾ? ಕೊಡಬಾರ್ದು.
BJP ಎಂಪಿಗಳೇನು ಮಾತಾಡಿಲ್ಲ.
ಆ
BJP
MP
ಎಂಪಿಗಳು ಯಾರು ಏನು ಮಾತಾಡಿಲ್ಲ.
ಆಮೇಲೆ ಹೋದ್ ಸಾರಿ ಏನು 2019ರಲ್ಲಿ 25 ಜನ BJP ಯವ್ರನ್ನ ಗೆಲ್ಲಿಸ್ಕೊಟ್ರು. 25 ಜನಕ್ಕೆ ಒಬ್ರಾರು ತುಟಿ ಬಿಚ್ಚಿದಾರ? ಇವನು ಯಾರೋ ಇಲ್ಲಿ ಟಿಕೆಟ್ ಕೊಡ್ಲಿಲ್ವಲ್ಲ, ಇವ್ರು ಯಾರಮ್ಮ? ಪ್ರತಾಪ್ ಸಿಂಹ ಯಾವತ್ತಾರು ಮಾತಾಡಿದಾನ? ಮಾತಾಡಿದನ? ಮಾತಾಡಿದನ?
ಪ್ರತಾಪ ಸಿಂಹ ಬರೀ ಪ್ರಲಾಪ. ಪ್ರತಾಪ್ ಸಿಂಹ ಅಲ್ಲ, ಪ್ರಲಾಪ. ಸತ್ಯ ಇಲ್ಲ. ನಾವು ಮಾಡದಂತ ಕೆಲಸಗಳನ್ನೆಲ್ಲ ನಾನು ಮಾಡಿದೆ. ಬೆಂಗಳೂರಿನಲ್ಲಿ ಜಯದೇವ ಹಾಸ್ಪಿಟಲ್ ತಂದವರು ಯಾರು? ಏನಪ್ಪ? ಮಕ್ಕಳ ಮತ್ತು ಆಸ್ಪತ್ರೆ ತಂದವ್ರು, ಮಕ್ಕಳ ಆಸ್ಪತ್ರೆ ತಗೊಂಡ್ಬಂದವ್ರು ಯಾರು? ಮೈಸೂರು ಬೆಂಗಳೂರು ಕಾರಿಡಾರ್ ಮಾಡಿದವ್ರು ಯಾರು? ಬೆಂಗಳೂರಿನ ಅಲ್ಲ ಮೈಸೂರಿನ ಡಿಸ್ಟಿಕ್ ಆಸ್ಪತ್ರೆ ಮಾಡಿದವ್ರು ಯಾರು? ಮಾರ್ನೀಸ್ ಕಾಲೇಜ್ ಮಾಡಿದವ್ರು ಯಾರು? ಮಾರ್ನೀಸ್ ಕಾಲೇಜ್ ಹಾಸ್ಟೆಲ್ ಮಾಡಿದವ್ರು ಯಾರು? DC office ಕಟ್ಟಿದವ್ರು ಯಾರು? ಮತ್ತೆ ನೀ ಏನ್ ಮಾಡಿದ್ಯಪ್ಪ? ಏನ್ ಮಾಡಿದ್ದೀರಿ? BJP ಏನ್ ಮಾಡಿದ್ದಾರೆ? ಏನು ಮಾಡಿಲ್ಲ. ಮಲ್ಲೇಶ, ನೀನು JDS ನಲ್ಲಿ ಇದ್ದೆ. JDS Janata Dal ಜಾತ್ಯತೀತ, ಜಾತ್ಯತೀತ ಜನತಾದಳ ಜಾತ್ಯತೀತ. ಇವತ್ತು ಜಾತ್ಯತೀತವಾಗಿ ಉಳಿದಿದ್ಯಾ? ಇದೇ ದೇವೇಗೌಡರು ಹೇಳಿದ್ರು, ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಳಿರೋದು, ಪ್ರಧಾನಮಂತ್ರಿ ಆದ್ರೆ ಈ ದೇಶನೇ ಬಿಟ್ಟು ಹೊಟ್ಟೋಗ್ತೀನಿ. ಹೋದ್ರ? ಹೋದ್ರೇನಪ್ಪ? ದೇಶನೇ ಬಿಟ್ಟು ಹೊಟ್ಟೋಗ್ಬಿಡ್ತೀನಿ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟದಾದ್ರೆ ಮುಸಲ್ಮಾನಾಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಆಡಿದ್ರ? ಇನ್ನು ಮುಂದಿನ ಜನ್ಮ ಬಂದಿಲ್ಲ ನಾ ಕಾಣಿಸುತ್ತೆ ಅವರಿಗೆ ಪಾಪ. ಮುಸಲ್ಮಾನ ಆಗಿ ಹುಟ್ಟುತ್ತೀನಿ. ರೇ ದೇವೇಗೌಡ್ರೆ, ಅನುಕೂಲ ಸಿಂಧು ರಾಜಕಾರಣ ಎಲ್ಲಿವರೆಗೆ ನಡೀತದ್ರಿ? ಈಗ ಹೇಳ್ತಾರೆ ಮೇಕೆದಾಟುವನ್ನ NDA ಇಂದ ಮಾಡಿಸ್ಬಿಡ್ತೀನಿ. ಇವತ್ತಿನವ್ರಿಗೆ ಯಾಕೆ ಮಾಡಿಸ್ಲಿಲ್ಲ? BJPನೇ ಇತ್ತಲ್ಲಪ್ಪ, ಯಾಕೆ ಮಾಡಿಸ್ಲಿಲ್ಲ? ಮಿಸ್ಟರ್ ದೇವೇಗೌಡ್ರೆ, ಯಾಕೆ ಮಾಡಿಸ್ಲಿಲ್ಲ? ಅದಕ್ಕೆ ಮಲ್ಲೇಶ ಬಿಟ್ಟು ಬಂದ್ಬಿಟ್ಟಿರೋದು ಈಗ, ಅದಕ್ಕೆ ಬಿಟ್ಟು ಬಂದಿರೋದು, ಅದಕ್ಕೆ ರಾಜೀವ ಬಿಟ್ಟು ಬಂದಿರೋದು ಅಲ್ವಾ? ನೀವು ಹೇಳಿ, ಹೆಣ್ಮಕ್ಳು ಇಲ್ಲಿ ಕೂತಿದ್ದೀರಿ, ನಿಮ್ದೆಲ್ಲ ಬಸ್ನಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಯ್ತಾ ಇಲ್ವಾ? ಕೈ ಎತ್ತಿ ನೋಡೋಣ.
ಎಲ್ಲರಿಗೂ ಫ್ರೀ. ನನ್ನ ಹೆಂಡ್ತಿಗೂ ಫ್ರೀ, ರಾಜೀವ್ನ ಹೆಂಡ್ತಿಗೂ ಫ್ರೀ, ಮಲ್ಲೇಶ್ನ ಹೆಂಡ್ತಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಮದುವೆ ಆಗಿಲ್ವ ಅವ್ರ ತಾಯಿ, ಅವ್ರ ಸಿಸ್ಟರ್ಸು, ಎಲ್ಲರಿಗೂ ಫ್ರೀ. ಎಲ್ಲರಿಗೂ ಫ್ರೀ. BJP ಫ್ರೀ. ಯಾರು ಶ್ರೀವತ್ಸ ಇದ್ದಾರಲ್ಲ MLA, ಇಲ್ಲಿ MLA, ಅವ್ರ ಹೆಂಡ್ತಿಗೂ ಫ್ರೀ, ಎಲ್ಲರಿಗೂ ಫ್ರೀ. BJP JDS ಶಾಮೀಲ್ ಆಗ್ಬಿಟ್ಟಿದೆ. BJP JDS ಶಾಮೀಲ್. 3 ಸೀಟ್ ತಗೊಂಡವ್ರೆ. ದೇವೇಗೌಡ ಅವ್ರ ಅಳಿನ ಮಂಜುನಾಥನ್ನ ಮೊದಲೇ ಕಳಿಸ್ಬಿಟ್ಟ, ಅಲ್ಲೋ ನಿಂತ್ಕೊಳ್ಳಪ್ಪ BJPಲಿ, ನಮ್ಗೆ ಟಿಕೆಟ್ ಕೊಡಲ್ಲ ಅಂತೇಳಿ. ಈ ರೀತಿಯಾಗಿ karnataka ದಲ್ಲಿ ಭಯದಿಂದ BJP JDSನವರು ಇಬ್ಬರೂ ಒಂದಾಗ್ಬಿಟ್ಟಿದ್ದಾರೆ. ಇಬ್ಬರು ಭಯದಿಂದ ಒಂದಾಗಿದ್ದಾರೆ. ಇವ್ರನ್ನ ಸೋಲಿಸ್ಬೇಕಾಗಿರೋದು ಯಾರು? ನೀವು. ನೀವು ಸೋಲಿಸ್ತೀರಿ ಅಲ್ವಾ? ಸೋಲಿಸ್ತೀರಿ ಅಲ್ವಾ? ದಯಮಾಡಿ ಸೋಲಿಸಿ. ನಾನು ಮೈಸೂರಿನವನು, ಲ್ಯಾನ್ಸ್ಡೌನ್ ಬಿಲ್ಡಿಂಗು, ಕೃಷ್ಣರಾಜ ಮಾರುಕಟ್ಟೆ, ನಾನು ಇದ್ದಾಗಲೇ ಘೋಷಣೆ ಮಾಡಿದ್ದೆ, ಅದನ್ನೆಲ್ಲ ಏನು ಪುನರ್ನಿರ್ಮಾಣ ಮಾಡ್ತೀವಿ ಅಂತ. ಇವತ್ತಿನವ್ರಿಗೆ ಮಾಡಲಿಲ್ಲ. BJPಯವರು ಅಂದರೆ ಲೂಟಿಕೋರರು, BJPಯವರು ಅಂದರೆ ಸುಳ್ಳುಕೋರರು, ಸುಳ್ಳು ಹೇಳೋರು ಅಂತ. ನೀವಲ್ಲ, ನೀವು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಿ ಈಗ.
BJP ಬಿಟ್ಬಿಟ್ಟಿದ್ದಾರೆ.
ಈ ಬಿಟ್ಬಿಟ್ರಲ್ಲ.